ಇವತ್ತಿನ ಅಧ್ಯಾಯದಲ್ಲಿ ನಾವು ಗಣಕ ಯಂತ್ರ ಅಂದರೆ ಕಂಪ್ಯೂಟರ್ ಬಗ್ಗೆ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲನೇದಾಗಿ, ಕಂಪ್ಯೂಟರ್ ಎಂಬುದು ಒಂದು ಎಲೆಕ್ಟ್ರಾನಿಕ್ ಸಾಧನವಾಗಿದ್ದು ಹಾಗೂ ಮಾನವನಿಂದ ನಿರ್ಮಿಸಲ್ಪಟ್ಟಂತಹ ಒಂದು ಯಂತ್ರವಾಗಿದೆ. It's a man made machine ಎಂದು ಕರೆಯುತ್ತೇವೆ. ಇನ್ನು ಕಂಪ್ಯೂಟರ್ ಇದು ಬಳಕೆದಾರರಿಂದ ಕಚ್ಚಾ ದತ್ತಾಂಶಗಳನ್ನು ಸ್ವೀಕರಿಸಿ ಅಗತ್ಯ ಪ್ರಧಾನ ರೂಪಕ್ಕೆ ಸಂಸ್ಕರಣೆ ಮಾಡಿ ಫಲಿತಾಂಶದ ರೀತಿಯಲ್ಲಿ ಬಳಕೆದಾರನಿಗೆ ಮಾಹಿತಿಯನ್ನು ನೀಡುವಂತ ಕಾರ್ಯವನ್ನು ಕಂಪ್ಯೂಟರ್ ಮಾಡುತ್ತದೆ. ಈ ಕಂಪ್ಯೂಟರ್ ಎಂಬುದು ಅತ್ಯಂತ ವೇಗವಾಗಿ ಹಾಗೂ ನಿಖರತೆಯಿಂದ ಕಾರ್ಯನಿರ್ವಹಿಸುವಂತ ಒಂದು ಯಂತ್ರವಾಗಿದೆ. ಇನ್ನು ಮೊದಲನೇದಾಗಿ ಹೇಳಬೇಕಾದರೆ, ಕಂಪ್ಯೂಟರ್ ಎಂಬ ಪದವು ಅಂದರೆ ಕಂಪ್ಯೂಟರ್ ಎಂಬ ಆಂಗ್ಲ ಭಾಷೆಯ ಪದವು ಇದು ಲ್ಯಾಟಿನ್ ಭಾಷೆಯ ಕಂಪ್ಯೂಟ್ ಎಂಬ ಪದದಿಂದ ಬಂದಿದೆ. ಈ ಕಂಪ್ಯೂಟ್ ಎಂದರೆ ಕ್ಯಾಲ್ಕುಲೇಟ್ ಎಂದು ಕರೆಯುತ್ತೇವೆ. ಕ್ಯಾಲ್ಕುಲೇಟ್ ಅಂದರೆ ಲೆಕ್ಕಾಚಾರ ಮಾಡುವುದು ಎಂದರ್ಥ. ಇನ್ನು ವಿಶ್ವದ ಮೊಟ್ಟ ಮೊದಲ ಕಂಪ್ಯೂಟರ್ ಎಂದರೆ ಅದನ್ನು ನಾವು ಅಬ್ಯಾಕಸ್ ಎಂದು ಕರೆಯುತ್ತೇವೆ. ಈ ಅಬ್ಯಾಕಸ್ ಎಂಬ ಯಂತ್ರವನ್ನು ಚೀನಿಯರು ಪರಿಚಯಿಸುತ್ತಾರೆ. ಈ ಅಬ್ಯಾಕಸ್ ಎಂಬ ಯಂತ್ರದಲ್ಲಿ ಗಣಿತದ ಪ್ಲಸ್ ಆರ್ ಮೈನಸ್ ಅಂದರೆ ಸಂಕಲನ ಮತ್ತು ವ್ಯವಕಲನಗಳ ಕುರಿತಾದಂತಹ ಲೆಕ್ಕಾಚಾರಗಳನ್ನು ಮಾಡಲಾಗುತ್ತಿತ್ತು. ಇನ್ನು ಗಣಕಯಂತ್ರದ ಜನಕ ಅಥವಾ ಗಣಕಯಂತ್ರದ ಪಿತಾಮಹ ಅಥವಾ ಫಾದರ್ ಆಫ್ ಕಂಪ್ಯೂಟರ್ ಎಂದು ನಾವು ಚಾರ್ಲ್ಸ್ ಬ್ಯಾಬೇಜ್ ಅವರನ್ನು ಕರೆಯುತ್ತೇವೆ. ಇವರು ಇಂಗ್ಲೆಂಡ್ ದೇಶದವರಾಗಿದ್ದು ಹದಿನೆಂಟುನೂರ ಮೂವತ್ನಾಲ್ಕರಲ್ಲಿ ಎರಡು ಗಣಕಯಂತ್ರಗಳನ್ನು ಪರಿಚಯಿಸುತ್ತಾರೆ. ಅವುಗಳೆಂದರೆ ಮೊದಲನೆಯದು ಅನಾಲಿಟಿಕ್ ಇಂಜಿನ್ ಅಂದರೆ ವಿಶ್ಲೇಷಣಾತ್ಮಕ ಯಂತ್ರ, ಎರಡನೆಯದು ವಿಭೇದನಾತ್ಮಕ ಯಂತ್ರ. ಈ ಎರಡನೆಯದಾದಂತಹ ವಿಭೇದನಾತ್ಮಕ ಯಂತ್ರದಲ್ಲಿ ಅವರು ಹೊಸ ಹೊಸದಾಗಿ I P O ಎಂಬ ವ್ಯವಸ್ಥೆಯನ್ನು ಪರಿಚಯಿಸುತ್ತಾರೆ. I P O ವ್ಯವಸ್ಥೆ ಎಂದರೆ ಐ ಎಂದರೆ ಇನ್ಪುಟ್ ಅಂದರೆ ಕಚ್ಚಾ ದತ್ತಾಂಶ ಎಂದರ್ಥ, ಪಿ ಅಂದರೆ ಪ್ರೊಸೆಸ್, ಓ ಎಂದರೆ ಔಟ್ಪುಟ್ ಅಂದರೆ ನಿರ್ಗಮನ ಅಂಗ ಎಂದರ್ಥ. ಕಚ್ಚಾ ದತ್ತಾಂಶಗಳನ್ನು ಕಂಪ್ಯೂಟರ್ ಸ್ವೀಕರಿಸಿ ಪ್ರೊಸೆಸ್ ಮಾಡಿ ಅದನ್ನು ನಮಗೆ ಮಾಹಿತಿಯಾಗಿ ನೀಡುವಂತಹ ಕಾರ್ಯವನ್ನು ಕಂಪ್ಯೂಟರ್ ಮಾಡುತ್ತದೆ. ಇನ್ನು ಕಂಪ್ಯೂಟರ್ ಪದದ ಅಂದ್ರೆ ಇಂಗ್ಲಿಷ್ನಲ್ಲಿ ಕಂಪ್ಯೂಟರ್ ಎಂಬ ಪದದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಲೆಟರ್ ಒಂದು ಬೇರೆ ಬೇರೆ ಅರ್ಥವನ್ನು ಹೊಂದಿದೆ. ಕಂಪ್ಯೂಟರ್ ಈ ವಿಸ್ತೃತ ರೂಪ ಎಂದರೆ ಮೊದಲನೇದಾಗಿ ಸಿ ಎಂದರೆ ಕಾಮನ್, ಓ ಎಂದರೆ ಆಪರೇಟೆಡ್, ಎಂ ಎಂದರೆ ಮಷೀನ್, ಪಿ ಎಂದರೆ ಪರ್ಟಿಕ್ಯುಲರ್ಲಿ, you ಎಂದರೆ ಯೂಸ್ಡ್ ಫಾರ್, ಟಿ ಎಂದರೆ ಟೆಕ್ನಾಲಜಿ ಅಂಡ್ ಇ ಎಂದರೆ ಎಜುಕೇಶನಲ್, ಆರ್ ಎಂದರೆ ರಿಸರ್ಚ್. ಒಟ್ಟಿನಲ್ಲಿ ಹೇಳುವುದಾದರೆ common operating machine particularly used for technology and educational research ಎಂದಾಗುತ್ತದೆ. ಇದು ಕಂಪ್ಯೂಟರ್ನ ಕುರಿತಾದಂತಹ ವಿಸ್ತೃತ ರೂಪ. ಇನ್ನು ಕಂಪ್ಯೂಟರ್ನ ಮುಖ್ಯ ಭಾಗಗಳು ಯಾವ ಯಾವುವು ಎಂದರೆ ಇದು ಪ್ರಮುಖವಾಗಿ ನಾಲ್ಕು ಭಾಗಗಳನ್ನು ಹೊಂದಿದೆ. ನಾವು ಒಂದು ಕಂಪ್ಯೂಟರ್ ಅಂತ ಕರಿಬೇಕಂದ್ರೆ ಇದು ನಾಲ್ಕು ಭಾಗಗಳನ್ನು ಹೊಂದಿದ್ರ ಹೊಂದಿದ್ರ ಮಾತ್ರ ನಾವು ಅದು ಕಂಪ್ಯೂಟರ್ ಅಂತ ಕರಿತೀವಿ. ಮೊದಲನೇದಾಗಿ ಮಾನಿಟರ್ ಹೊಂದಿರಬೇಕು. ಎರಡನೇದಾಗಿ ಸಿ ಪಿ ಯು, ಮೇನ್ ಆಗಿ ಸಿ ಪಿ ಯು ಅಂದ್ರೆ central processing unit C P U ಅನ್ನು ಹೊಂದಿರಬೇಕು. ಇನ್ನು ಮೂರನೇದಾಗಿ ಕೀಬೋರ್ಡ್ ಅನ್ನು ಹೊಂದಿರಬೇಕು. ನಾಲ್ಕನೇದಾಗಿ ಮೌಸ್ ಅನ್ನು ಹೊಂದಿರಬೇಕು. ಸಿ ಪಿ ಯು ಇದನ್ನು ನಾವು ಕಂಪ್ಯೂಟರ್ನ ಮೆದುಳು ಅಥವಾ ಕಂಪ್ಯೂಟರ್ ಹೃದಯ ಎಂದು ನಾವು ಕರೆಯುತ್ತೇವೆ. ಈ ನಾಲ್ಕು ಅಂಶಗಳನ್ನು ಹೊಂದಿದ್ದರೆ ಮಾತ್ರ ಅದು ಕಂಪ್ಯೂಟರ್ ಎಂದು ಕರೆಸಿಕೊಳ್ಳುತ್ತದೆ. ಇನ್ನು ಕಂಪ್ಯೂಟರ್ನ ಅಥವಾ ಗಣಕಯಂತ್ರದ ಮೂಲ ರಚನೆ ಬಗ್ಗೆ ಹೇಳಬೇಕಾದರೆ, ಗಣಕಯಂತ್ರವು ಮೂರು ಪ್ರಕಾರಗಳಲ್ಲಿ ಅಥವಾ ಮೂರು ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಮೊದಲನೇದಾಗಿ ಆಗಲೇ ಹೇಳಿದ ಹಾಗೆ ಇನ್ಪುಟ್, ಪ್ರೊಸೆಸಿಂಗ್, ಔಟ್ಪುಟ್. ಇನ್ಪುಟ್ ಅಂದ್ರೆ ಆಗಮನಾಂಗ, ಪ್ರೊಸೆಸ್ ಅಂದ್ರೆ ಸಂಸ್ಕರಣಾ ಘಟಕ, ಔಟ್ಪುಟ್ ಅಂದ್ರೆ ನಿರ್ಗಮನಾಂಗ. ಇನ್ನು ಇನ್ಪುಟ್ ಕಂಪ್ಯೂಟರ್ ನಾವು ಕಚ್ಚಾ ದತ್ತಾಂಶವನ್ನು ಯಾವ ಯಾವ ಭಾಗಗಳ ಮೂಲಕ ಕೊಡ್ತು ಅಂತಂದ್ರೆ, ಮೊದಲನೇದಾಗಿ ಕೀಬೋರ್ಡ್. ಕೀಬೋರ್ಡ್ ಮೂಲಕ ನಾವು ಕಂಪ್ಯೂಟರ್ಗೆ ಕಚ್ಚಾ ದತ್ತಾಂಶವನ್ನು ಸ್ವೀಕರಿಸಲು ಅವಕಾಶ ಮಾಡಿಕೊಡುತ್ತೇವೆ. ಇನ್ನು ಮೌಸ್, ಇನ್ನು joystick, light pen, barcode reader, web camera, microphone, scanner, biometric, iris, track ball, O M R ಅಂದ್ರೆ ಆಪ್ಟಿಕಲ್ ಮಾರ್ಕ್ ರೀಡರ್ ಎಂದು ನಾವು ಕರೆಯುತ್ತೇವೆ. ಸ್ಕ್ರೀನ್ ಮೇಲೆ ಅದರ ಫೋಟೋ ಪಿಕ್ಚರ್ ಹಾಕ್ತಿರ್ತೀನಿ, ನೋಡಿಕೊಳ್ಳಿ. ಇನ್ನು ಎರಡನೇದಾಗಿ ಪ್ರೊಸೆಸಿಂಗ್ ಯೂನಿಟ್ ಒಳಗ ಪ್ರಮುಖವಾಗಿ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ಎ ಎಲ್ ಯು ಅಂದ್ರೆ ಅರ್ಥಮೆಟಿಕ್ ಅಂಡ್ ಲಾಜಿಕ್ ಯೂನಿಟ್ ಅಂತ ಕರಿತೀವಿ. ಇದು ಗಣಿತದ ಸಂಕಲನ, ವ್ಯವಕಲನ ಇಂತಹ ಲೆಕ್ಕಾಚಾರಗಳನ್ನು ಮಾಡಲು ಉಪಯುಕ್ತವಾದುದಾಗಿದೆ. ಇನ್ನು ಸಿ ಯು ಅಂದ್ರೆ ಸೆಂಟ್ರಲ್ ಯೂನಿಟ್ ಅಂದ್ರೆ ಸಾರಿ ಸಿ ಯು ಅಂದ್ರೆ ಕಂಟ್ರೋಲ್ ಯೂನಿಟ್ ಅಂದ್ರೆ ನಿಯಂತ್ರಣ ಘಟಕ ಎಂದು ಕರೆಯುತ್ತೇವೆ. ನಾವು ಏನು ಕಂಪ್ಯೂಟರ್ ಇನ್ಪುಟ್ ಕೊಡ್ತೀವೋ ಅದು ಹ್ಯಾಂಗ ನಮ್ಗೆ ಔಟ್ಪುಟ್ ಮಾಡಿ ಕೊಡ್ತೈತಿ ಅದನ್ನೆಲ್ಲ ನಿಯಂತ್ರಣ ಮಾಡುದು ಇದು ಕಂಟ್ರೋಲ್ ಯೂನಿಟ್ ಮಾಡ್ತೈತಿ, ಅಂದ್ರೆ ಸಿ ಯು ಮಾಡ್ತೈತಿ ಅದನ್ನ ಕಾರ್ಯವನ್ನು. ಇನ್ನು ಎಂ ಯು ಅಂದ್ರೆ ಮೆಮೊರಿ ಯೂನಿಟ್ ಅಂತ ಕರೀತೀವಿ ನಾವು. ಈ ಮೆಮೊರಿ ಯೂನಿಟ್ ನಾವೇನ ದತ್ತಾಂಶಗಳನ್ನ ಸಂಗ್ರಹ ಮಾಡಲು ಇಷ್ಟಪಡ್ತೀವೋ ಅದನ್ನ ನಾವು ಅದನ್ನ ಮೆಮೊರಿ ಯೂನಿಟ್ ಒಳಗ ಸೇವ್ ಆಗೈತೆ. ಅದು ಮೆಮೊರಿ ಯೂನಿಟ್ ಒಳಗ ಪ್ರಮುಖವಾಗಿ ಎರಡು ಭಾಗಗಳನ್ನು ನೋಡ್ಬೋದು ನಾವು. ಒಂದು ರ್ಯಾಮ್, ಇನ್ನೊಂದು ರೋಮ. ಇನ್ನೂ ಅನೇಕ ಭಾಗಗಳ ಮೆಮೊರಿ ಯೂನಿಟ್ ಒಳಗ ನಾವು ಕಾಣಬಹುದು. ರ್ಯಾಮ್ ಅಂದ್ರ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ, ರೋಮ್ ಅಂದ್ರ ರೀಡ್ ಓನ್ಲಿ ಮೆಮೊರಿ. ಇವೆರಡು ಮೆಮೊರಿಗಳು ತಾತ್ಕಾಲಿಕವಾಗಿ ಮಾಹಿತಿಗಳನ್ನು ಸಂಗ್ರಹದಲ್ಲಿ ಇಟ್ಟುಕೊಂಡ ಇಟ್ಟುಕೊಳ್ಳುವಂತಹ ಒಂದು ಘಟಕಗಳಾಗಿವೆ. ಇನ್ನು ಔಟ್ಪುಟ್ ಅಂದ್ರೆ ನಿರ್ಗಮನಾಂಗ. ನಾವು ಕಂಪ್ಯೂಟರ್ಗೆ ಇನ್ಪುಟ್ ಮೂಲಕ ಕಚ್ಚಾ ದತ್ತಾಂಶಗಳು ಕೊಡ್ತು, ಅದರಿಂದ ಸಂಸ್ಕರಣೆ ಆಗಿ ನಮಗೆ ಯಾವ ರೀತಿ ಸಾಫ್ಟ್ ಮತ್ತು ಹಾರ್ಡ್ ಕಾಪಿ ಸಿಗ್ತೈತಿ ಅಂದ್ರ ಔಟ್ಪುಟ್ ಒಳಗ ನಾವು ಪ್ರಮುಖವಾಗಿ ಮಾನಿಟರ್ ನೋಡಬಹುದು, ಪ್ಲಾಟರ್ ನೋಡಬಹುದು, ಪ್ರಿಂಟರ್ ನೋಡಬಹುದು, ಸ್ಪೀಕರ್ ನೋಡಬಹುದು, ಪ್ರೊಜೆಕ್ಟರ್ ನೋಡಬಹುದು. ಹೀಗೆ ಮುಂತಾದ ಘಟಕಗಳ ಮೂಲಕ ನಮಗೆ ಔಟ್ಪುಟ್ ಕಂಪ್ಯೂಟರ್ದಿಂದ ಸಿಗುತ್ತದೆ. ಇದು ಗಣಕಯಂತ್ರದ ಕುರಿತಾದಂತಹ ಮೂಲ ರಚನೆ ಹಾಗೂ ಗಣಕಯಂತ್ರದ ಮುಖ್ಯ ಭಾಗಗಳನ್ನು ಈ ಅಧ್ಯಾಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಗಣಕಯಂತ್ರದ ಕುರಿತಾದಂತಹ ಇನ್ನೂ ಅನೇಕ ಮಾಹಿತಿಗಳನ್ನು ಹಂಚಿಕೊಳ್ಳೋಣ. ಧನ್ಯವಾದಗಳು.